ಇಂದು ಎಂ ಚಂದ್ರಗಿ ಗುರುಮಠದಲ್ಲಿ ಹಿರೇಮಠದಲ್ಲಿ ಗುರುಪೌರ್ಣಿಮಾ ಮಹೋತ್ಸವವನ್ನು ಆಚರಿಸಲಾಯಿತು. ಹೌದು, ಗುರುಪೂರ್ಣಿಮೆ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಎಂ ಚಂದರಗಿಯ ಶ್ರೀ ಗುರುಗಡದೇಶ್ವರ ಸಂಸ್ಥಾನ ಹಿರೇಮಠ ಗುರುಗಡದೇಶ್ವರ ಲೋಕ ಕಲ್ಯಾಣ ಫೌಂಡೇಶನ್ ಟ್ರಸ್ಟ್ ಹಿರೇಮಠ ಎಂ ಚಂದರಗಿ ಹಾಗೂ ತಪೋರತ್ನ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಹಿರೇಮಠ ಎಂ ಚಂದರಗಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ, ಲಿಂಗದೀಕ್ಷೆ, ಮಂತ್ರದೀಕ್ಷೆ, ಸಾಮೂಹಿಕ ಶಿವಪೂಜೆ ಕಾರ್ಯಕ್ರಮ ಜರುಗಿತು. ಹಾಗೂ ಶ್ರೀ ಗಡದೇಶ್ವರ ಮೂರ್ತಿಗೆ 1008 ಶಿವಲಿಂಗಗಳಿಗೆ ಕ್ಷೇತ್ರದ ಒಡೆಯನಾದ ವೀರಭದ್ರೇಶ್ವರನಿಗೆ ಫಲಪಂಚಾಮೃತ ಅಭಿಷೇಕಗಳು ಜರುಗಿತು. ಈ ನಾಡಿನ ಶಿಷ್ಯಂದರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಾಂತೇಶ್ ಜೊತೆಗೆ NKS4 news bureau, Manvi.
ತಿಳುವಳಿಕೆನೇ ಇಲ್ಲ ಅಂದ್ರೆ ಕರ್ಮ ಕಳ್ಕೊಳಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನೀವೇನ್ ತಿಳಿಬೇಕು? ನಮ್ಮ ಧರ್ಮದ ಜ್ಞಾನವನ್ನು ತಿಳ್ಕೋಬೇಕು, ಲಿಂಗ ಪೂಜಾ ವಿಧಾನ ಕ್ರಿಯೆಯನ್ನು ತಿಳ್ಕೋಬೇಕು. ಅಂದಾಗ ಮಾತ್ರ ನಿಮಗ ಧರ್ಮ ಜ್ಞಾನ ಆಗ್ತದೆ. ಜೈ ಮಂಗಲಂ, ಜೈ ನಮಃ.
ಪಾರ್ವತೇಶ್ವರ.